ಅಲ್ರಿ, ಎಷ್ಟ್ ಸೊಕ್ಕಿದಿತ್ ನೋಡು. ಅಲ್ಲ, ಮನಿ ಬಿಟ್ಟು ಹೋಗ್ಯಾಳ, ನಾವೇನ ಇಲ್ಲಿ ದೆವ್ವದ ಕಾಟಕೋ ಅಥವಾ ನಮ್ ಕಾಟಕೋ ಹಂಚಿಕೊಂಡು ಮನಿ ಬಿಟ್ಟು ಹೋಗ್ಯಾಳ ಅಂತ ನಾವು ಖುಷಿ ಪಟ್ರೆ ಆಕಿ ಹೋಗಿ ಕೋರ್ಟಿನ ಹತ್ರ ನೋಟಿಸ್ ಕಳ್ಸ್ಯಾಳ. ಅಲ್ಲ, ನೀವು ಹಂಗ ಹಿಡ್ಕೊಂಡು ನಿಂತಿರಲ್ಲ, ಅವಾಗಿನ ನಾನು ನೋಡಕತ್ತೀನಿ. ಏನಾದ್ರೆ ಏನ್ ಬರ್ದಾಳ, ಏನಂತ ಕಳ್ಸ್ಯಾಳ, ಹೋದ್ರೆ ಹೇಳ್ರೋಟ.
ಆಕಿ ಮೊದ್ಲೇ ಹೆಂಡತಿ ಏನ ನಿನ್ನ ಮಗನ ಮೊದ್ಲೇ ಹೆಂಡತಿ ಸತ್ತಾಳಲ್ಲ, ಅವರು ಈಗ ನಾವೇನಂತ ಹೇಳಿವಿ, ಓಡುಗಳ ಯಾರಿಂದ ಹಿಂದ ಅಂತ ಹೇಳಿದ್ವಲ್ಲ, ಅದಕ್ಕ ಆಕಿ ಕೇಸ್ ಹಾಕ್ಯಾಳ. ಅಕ್ಕಿ ಯಾರ ಹಿಂದನೂ ಓಡಿ ಹೋಗಿಲ್ಲ, ನನ್ ಗಂಡನ್ ಮೊದ್ಲೇ ಹೆಂಡತಿ. ಅಕ್ಕಿ ಮೇಲೆ ಇವ್ರದು ಸ್ವಲ್ಪ ಏನೋ ಕೈವಾಡ ಆಗೈತಿ, ನನಗ ಅನುಮಾನ ಬರಾಕತೈತಿ, ಅದಕ್ಕ ಆಕಿ ಬದುಕೇ ಇಲ್ಲೋ ಏನೋ ಅನ್ಸಾಕತೈತಿ, ಇವ್ರೆಲ್ಲ ಆಕಿನ ಕೊಂದಾರ ಏನ, ಬಹುಶಃ ಅದ ಇರ್ಬೇಕು, ಈಕಿ ಇವ್ರ ಮೇಲೆ ತನಿಖೆ ಮಾಡ್ಬೇಕು, ಇವ್ರದ್ದೇನದು ಹೊರ ಹಾಕಿ ಇವ್ರನ್ನೆಲ್ಲರನ್ನೂ ಅಪರಾಧಿಗಳನ್ನ ಹೊರ ಬಿಟ್ಬೇಡ್ರಿ, ಇವ್ರನ್ನ ಏನ್ ಶಿಕ್ಷೆ ಕೊಡ್ಬೇಕು ಅದ್ ಕೊಡಿಸ್ಬೇಕು ಅಂತೇಳಿ ಕೋರ್ಟಿಗೆ ಕೇಸ್ ಹಾಕ್ಯಾಳ.
ಅಲ್ಲ ರೀ, ಈಕಿ ಎದಕ್ ಬೇಕು ಹುಚ್ಚುಮಳಿ ಊರು ಹುಚ್ಚುಮಳಿಗೆ? ಅಲ್ಲ, ತನ್ನ ಗಣ ಕೊಟ್ಟ ತಚನೆ, ಅಲ್ಲ, ಗಣ ಕೊಟ್ಟಾಗ ನಾವ್ ಇರಾಕ್ ಬಿಡ್ಲಿಲ್ಲಲ್ಲ, ಏನಾರ ಬಹುಶಃ ಅದಕ್ಕೆ ಹಂಗ ಮಾಡಿಲ್ಲನ? ಅಲ್ಲ ರೀ, ಆಕಿ ಸತ್ತಿಲ್ಲ, ಆಕೆ ಸತ್ತಿಲ್ಲ ಅಂತ ಆಕೆ ಸತ್ತಾಳ, ಬದುಕಿದ್ದಂಗಿಲ್ಲ, ಓಡೋಗಿದ್ದಂಗಿಲ್ಲ ಅಂತ ಅಲ್ಲ, ಈಕಿ ಹೆಂಗ್ ಗೊತ್ತಾತದ? ಅಲ್ಲ, ಈಕಿ ಏನ್ ಈಕಿ ಯಾರ ಏನಾರ ಹೇಳಿದ್ರನ? ಅಲ್ಲ, ಈಕಿ ಹೆಂಗ್ ಗೊತ್ತಾತದ?
ಅಯ್ಯೋ ದೇವ್ರೆ, ನಾನು ಅವತ್ತು ಆಕಿ ನನ್ನ ಪ್ರೀತಿ ಮಾಡ್ತೀನಿ ಅನ್ನೋದಕ್ಕೆ ಆಕಿ ಮುಂದೆ ಎಲ್ಲ ಬಾಯ್ ಬಿಟ್ಬಿಟ್ಟೆ. ಅದನ್ನ ಇಟ್ಕೊಂಡು ಏನಾರ ಇವತ್ತು ಕೇಸ್ ಹಾಕ್ಯಾಳ. ಯವ್ವಾ, ನಮ್ಮನ್ನೇನ್ ಜೈಲಿಗೆ ಹೇಳ್ತಾಳ ನಂಗಿದ್ರ. ಆದ್ರೆ ಏನಾಯ್ತು, ಅದನ್ನಿಲ್ಲ ನಾನು ಆಕೆ ಪ್ರೀತಿ ಉಳಿಸ್ಕೊಳಕ್ ಬೇಕಂತ ಹಿಂಗ್ ಸುಳ್ಳು ಹೇಳಿದ್ನಿ ಅಂತ ನಾನ್ ಸುಳ್ಳು ಹೇಳ್ತೀನಿ. ಅಯ್ಯೋ, ತಪ್ಪಿಸ್ಕೊಳಕ್ ನೂರ್ ದಾರದು, ಸಾಕ್ಷಿ ಎಲ್ಲೈತಿ ಅಂತ ಕೇಳ್ತೀನಿ, ನಾನೇ ನೂರ್ ಹೇಳ್ತೀನಿ, ಸಾಕ್ಷಿ ತೋರ್ಸು ಅಂತ ಹೇಳ್ತೀನಿ. ಅವಾಗ ಏನ್ ತೋರಿಸ್ತಾರ ಸಾಕ್ಷಿ? ಕೋರ್ಟು ಈಕಿ ಹೇಳಿದ್ ನಂಬಲ್ಲ, ಸಾಕ್ಷಿ ಕೆತ್ತ ಸಾಕ್ಷಿನ ನಾ ಮಾಡ್ತೀನಿ ತಡಿ. ಅಪ್ಪ, ಅಕ್ಕಿ ಮೊದ್ಲೇ ಈಗ ಅವರಪ್ಪ ಎಲ್ಲ ಲಾಸ್ ಆಗ್ಯಾನ, ಏನ್ ಅವ್ರ ಮನೆಗೆ ಏನ್ ಕೇಸ್ ನಡ್ಸಕ್ ಏನು ರೊಕ್ಕಿಲ್ಲ ಏನಿಲ್ಲ. ಈಗ ಅಕ್ಕಿ ಏನ್ ಕೇಸ್ ನಡ್ಸ್ತಾಳ ಅಕ್ಕಿ ತಲಿ ಇಲ್ಲೋಡು, ನಮ್ಮಂತೆ ರೊಕ್ಕ ಐತಿ, ಬೇಕಾದಂಗ ಐತಿ, ಚಲೋ ಲಾಯರ್ ನೀಡೇನ. ಅಕ್ಕಿ ಲಾಯರ್ ಫೀಸ್ ಕೊಡೋದ್ರಾಗನ ಕೆಳಕ ಮೆಕ್ಕ ಆಗತ್ತೆ, ನಮ್ಗೇನ್ ಕಮ್ಮಿ ಐತಿ ಲಾಯರ್ ಫೀಸ್ ಬೇಕಾದಂಗ ಕೊಟ್ಟು ನಡ್ಸೋಣ ಕೇಸ್. ಒಟ್ಟ ಬೇಕಿದ್ರ ಅಕ್ಕಿ ಕಡೆ ಲಾಯರ್ ಏನ್ ಇರ್ತಾನಲ್ಲ, ಯಾರನ್ನ ಹೇಳ್ದಲ್ಲ ನೋಡೋಣ, ನೋಡಿ ಆ ಲಾಯರ್ನ ರೊಕ್ಕ ಕೊಟ್ಟು ನಾವ ಕೊಂಡ್ಕೊಂಡ್ಬಿಡೋಣ. ಏನಿದ್ರು ನಮ್ ಕಡೆ ಕೇಸ್ ಮಾಡ್ಕೋದೇನ್ ದೊಡ್ಡಾಗದಲ್ಲ. ಇಲ್ಲ ಸುಳ್ಳ ಈಕಿ ಅಪವಾದನೆ ಹಾಕತ್ತ ಅಂತ ಉಲ್ಟಾ ಅಕ್ಕಿ ಮ್ಯಾಗ ಅಪವಾದನೆ ಕೇಸ್ ಹೇಳಿ ಮಾನದಂಡ ಮೊಕದ್ದಮೆ ಹಾಕ್ಸಿ ನಾವ ಉಲ್ಟಾ ರೊಕ್ಕ ತಗೊಳಂಗ್ ಮಾಡೋಣ. ಸುಮ್ನಿರ್, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ, ಚಲೋ ಲಾಯರ್ನ ಹಿಡಿ ಮೊದ್ಲು ನೀನ್.
ನೋಡ್ರಿ ನೀವು, ಯಾಕ ನಮಗೇನ್ ಕಮ್ಮಿ ಐತಿ? ಏನೇ ಇಲ್ಲ, ಯಾಕೆ ಅಷ್ಟು ಧೈರ್ಯ ಬಂದು ನಾ ಕೇಸ್ ನಡ್ಸ್ತೀನಿ ಅಂತ ಕೋರ್ಟು ಮತ್ತು ವಕೀಲನ ಇಟ್ಟು ಅದು ಇದು ಅಂತಂದು ಆಕಿ ಎಷ್ಟು ಧೈರ್ಯ ಐತಂದ್ರೆ ಬೇಕಾದಂಗೆ ನಮಗೇನೈತಿ, ಬೇಕಾದಂಗೆ ಐತಿ ಆಸ್ತಿ. ಅಯ್ಯ, ಹೋದ್ರ ಹೊಲ್ ತಗೋರಿ, 1 ಎಕರೆ ಹೊಲ ಕೇಸ್ ನಡೆಸ್ರಿ. ಉಲ್ಟಾ ಅಕ್ಕಿ ಮ್ಯಾಗ ಬಂದಿರ್ಬೇಕು. ಈಗ ಏನಲ್ಲ ನನ್ನ ಮಗ ಮಾನನಷ್ಟ ಮೊಕದ್ದಮೆ ಅಂತಂದು ಹಾಕಿ ರೊಕ್ಕ ಇಸ್ಕೋಗ, ನಮ್ದೆಲ್ಲ ಏನೇನು ಕೇಸ್ ಇದು ಮಾಡ್ಯಾ ಖರ್ಚಾಗಿರ್ತೈತಲ್ಲ ಅಷ್ಟು ಆಕಿನ ಕೊಡ್ಬೇಕಂತಂದು ಹೇಳ್ರಿ. ಹಂಗೆ ವಸೂಲಿ ಮಾಡ್ರಿ, ಬಿಡಾಕ್ ಹೋಗ್ಬೇಡ್ರಿ. ಬೇಕಾದಂಗ ಚಲೋ ಹೊತ್ನಿಗೆ ಆಕಿ ಯಾರು ಹಿಡ್ಕೊಂಡು ನೋಡ್, ಅದನ್ನ ಹಿಡ್ಕೊಂಡು ಆತಗೆ ಏನು ಕೇಳ್ತಾನ ರೊಕ್ಕ ಕೊಟ್ಟು ಉಲ್ಟಾ ಅಕ್ಕಿ ಮ್ಯಾಗನ ರೊಕ್ಕ ಇಸ್ಕೊಂಡು ಆಕಿ ಯಾಕ್ರೆ ಇವ್ರ ಸುದ್ದಿ ಬನ್ನಪ್ಪ ಅಂದಿರ್ಬೇಕು ನೋಡ್ರಿ. ಆ ನಮ್ನಿ ಮಾಡ್ರಿ, ಆಕಿನ್ ಮಾತ್ರ ಸುಮ್ಮನೆ ಬಿಡಾಕ ಹೋಗ್ಬಿಡ್ರಿ. ಆಮೇಲೆ ಅವಸರಕ್ಕೆ ಬಿದ್ದು ಯಾರ್ದಾರ ಹಿಡಿಬಿಡ್ರಿ ಯಾರನ್ನ, ಚಲೋ ಹೊತ್ನಿಗೆ ಕೇಳ್ರಿ. ಎಂತ ಇದ್ರಾಗ ಸೋತಿರ್ಬಾರ್ದು, ಅಂತ ಚಲೋ ಲಾಯರ್ನ ಹುಡುಕ್ರಿ. ಅಲ್ಲ ಅಪ್ಪ, ಮತ್ತೆ ನಾವು ಇಷ್ಟೆಲ್ಲ ಮಾಡಕತ್ತಿದ್ದು ಅಣ್ಣ ಗೊತ್ತಾಗಂಗಿಲ್ಲ ಮತ್ತೆ? ಅಣ್ಣ ಈಕೆ ಯಾಕೆ ಕೇಸ ಕೇಳ ಮತ್ತೆ ಹಂಗೆ ಹಿಂಗಂತ ನೀ ನೋಡಿದ್ರೆ ನೀವೆಲ್ಲ ಏನಂದ್ರೆ ಹೆಂಗೋ ಹೋಗ್ಯಾಳ ಬಿಡು ಆಕಿ, ಈಕಿಗೂ ಏನಾರ ಒಂದು ಓಡಿಗಳ ಇಲ್ಲ ಅಂದ್ರೆ ಏನೋ ಒಂದು ಹೇಳ್ತೀನಿ ಈಕೇನು ಬಿಡಿಸ್ತೀನಿ ಅಂದ್ರೆ, ಈಗ ಈಕೆ ನೋಡಿದ್ರೆ ಕೇಸ್ ಹಾಕೊಂಡು ಕುಂತಾಳ. ಮತ್ತೆ ಅಣ್ಣ ಈಕೆ ಯಾಕೆ ಕೇಸ ಕೇಳ ಅಂತಾಳ. ಆಮೇಲೆ ಅಣ್ಣಗೂ ಇವೆಲ್ಲ ಕೋರ್ಟ್ನಾಗ ನಡೆಯವು ಎಲ್ಲ ವಾದ ವಿವಾದಗಳು ಅಣ್ಣ ಗೊತ್ತಾಕವು. ಆಮೇಲೆ ನಾವು ಸುಳ್ಳಪಳ ಏನೋ ವಾದಿಸಿ ಏನೋ ಮಾಡಿ ಅಂದ್ರೂ ಕೆಲವೊಂದು ಸೂಕ್ಷ್ಮತೆಗಳು ಅಣ್ಣಗೆ ಗೊತ್ತಾಗ್ತವು. ಆಮೇಲೆ ಆಕಿನ ಕೇಳ್ತಾನೆ, ನೀನು ನನ್ನ ಜೊತೆಗೆ ಇರೋದ್ ಬಿಟ್ಟು ಮನ್ಯಾಗ ಇಲ್ಲಿ ಬಂದು ನಿನ್ ಕೋರ್ಟು ಕಚೇರಿ ಅಂತ ಕೇಸ್ ಹಾಕೊಂಡು ಯಾಕೆ ನಿಂತಿ ಅಂತ ಕೇಳಿದಾಗ ಮನೆಗೆ ಇವರೆಲ್ಲ ಕಾಟ ಕೊಟ್ರು ಅಂತ ಹೇಳ್ತಾಳ. ಮತ್ತೆ ಅವಾಗ ಹೆಂಗ?
ಅವ ನಾ ಹೇಳ್ತೀನಿ ತಗೋ, ಈಕಿಗೆ ಏನೋ ಬೇಡ ಇದು ಬೇಕಂತ ಒಂದ್ ನೆವ ಮಾಡಿ ಹೋಗಕ್ ಒಂದ್ ನಾಟಕ ಮಾಡಕತ್ತಾಳ, ಸುಳ್ಳ ನಮ್ಮನ್ನೆಲ್ಲರನ್ನು ಕೋರ್ಟ್ ಹೇಳ್ಬೇಕಂತ ಮಾಡಕತ್ತಾಳ ಅಂತ ಹೇಳ್ತೀನಿ. ಅಲ್ವೇವ, ಅದಕ್ಕೆ ಅಣ್ಣ ಅಂತಾನ ಸುಮ್ಮನೆ ಬಾಳೆ ಹಾಳು ಮಾಡ್ಕೊಂಡು ನಿಮ್ಮನ್ನೆಲ್ಲ ಕೋರ್ಟ್ ಮಾಡಕ ಆಕಿ ಏನ್ ತಲೆ ಕೆಟ್ಟತನ? ಕೋರ್ಟ್ಗೆ ಯಾಕೆ ಹೇಳ್ತಿದ್ಲ ಹಂಗಿದ್ರ? ಅಷ್ಟು ರಿಸ್ಕ್ ಯಾಕೆ ತಗೊಂತಾಳ? ಸಾಕ್ಷಿ ಇಲ್ದನ ಏನೋ ಸಾಕ್ಷಿ ಐತಕಿ ಅಂತ ಅವಾಗ ಏನ್ ಮಾಡ್ತಿ? ಅಯ್ಯ, ನಾ ಹೇಳ್ತೀನಿ ತಗೋ, ಯಾರ ಆಕಿಗೆ ಬೇಸ್ತಲಿ ತುಂಬ್ಯಾರ, ಅವ್ರಪ್ಪಂದು ಎಲ್ಲ ಹಿಂಗ್ ಲಾಸ್ ಆಗೈತಿ, ಎಲ್ಲ ಹಾಳಾಗೈತಲ್ಲ, ಹಿಂಗ್ ಮಾಡಿ ರೊಕ್ಕ ಪಕ್ಕ ಇಸ್ಕೊಂಡು ನಮ್ಮ ಮತ್ತೆ ರೊಕ್ಕ ಜಗ್ಗಿ ನೋಡಾಳ, ಆಸ್ತಿ ಪಾಸ್ತಿ ಐತಲ್ಲ, ಏನಾರ ಟೀಡಿಗೆ ಇಸ್ಕೊಂಡು ಇದು ಮಾಡೋಣ ಅಂತ ಮಾಡಿರ್ತಾಳ ಅಂತ ಹೇಳ್ತೀನಿ. ಏನಪ್ಪ ಏನ್ ಹೇಳಿದ್ರು ನನಗೇನದು ಈ ವಿಚಾರ ನಂಬ ವಿಚಾರನ ಬರಲ್ಲ. ಯಾಕಂದ್ರೆ ಆಕಿ ಹಂಗ ಆಸ್ತಿ ತಗೋಬೇಕನ್ನಂಗಿದ್ರ ಡೈವರ್ಸ್ ಕೊಡಿಸ್ಕೊಂತಿದ್ಲು. ಆ ಡೈವರ್ಸ್ ತಗೊಂಡು ಏನ್ ಅತ್ತಿಗೆ ಜೀವನಾಂಶಕ್ಕ ಬರ್ತಿತ್ತಲ್ಲ, ಆಸ್ತಿ ತಗೊಂತಿದ್ಲು. ಕೇಸ್ ಹಾಕಿ ಆಕಿ ಸತ್ತಕ್ಕಿ ಮೇಲೆ ಕೇಸ್ ಹಾಕಿ ಹಿಂಗ ಆಸ್ತಿ ತಗೊಳ್ಳೋ ಅವಶ್ಯಕತೆ ಇರ್ತಿದ್ದಿಲ್ಲ. ನನಗೆ ಅಣ್ಣ ಈ ವಿಚಾರ ನಂಬ್ತಾನ ಅಂತ ಅನ್ಸ್ವಲ್ತ್ ನೋಡುವ.
ಹೋಲ್ ಬಿಡ್ರಿ, ಮುಂದೆ ಬರೋದನ್ನ ವಿಚಾರ ಮಾಡೋದು, ಅಲ್ಲಿಂದ ಅಲ್ಲಿ ಅಲ್ಲಿ ತನಕ ದೂರ ಹೋಗೋದ ಬೇಡ. ನನ್ನ ಮಗನ್ ಕೀ ಮುಟ್ಟಷ್ಟೊತ್ತಿಗೆ ಆಕಿನ ಕೋರ್ಟ್ನಾಗ ಹೆಂಗ್ ಏನ್ ಮಾಡ್ಬೇಕು ನನಗೆ ಗೊತ್ತೈತಿ. ಯಾರ್ ಲಾಯರ್ ಅಂದ್ರ ಆ ಲಾಯರ್ನ ಕೊಂಡ್ಕೋತೀನಿ ಮೊದಲು. ಆ ಲಾಯರ್ನ ಕೊಂಡ್ಕೊಂಡಾಗ ಈ ಕೀದ್ ಎಲ್ಲಿ ಕೇಸ್ ನಡೀತೈತಿ, ಆಮೇಲೆ ಮುಂದೆ ಹೋಗೋದೇ ಇಲ್ಲ ಕೇಸ್. ನನ್ನ ಮಗನ್ ತನಕ ಕಿವಿ ಮುಟ್ಟೋದೇ ಇಲ್ಲ. ನಾನು ಅದನ್ನ ಮಾಡ್ತೀನಿ ಮೊದಲ. ಆಮೇಲೆ ನಾನು ಚಲೋ ಲಾಯರ್ ನೋಡ್ತೀನಿ. ನೀ ಹೇಳ್ದಂಗ ಇನ್ ಜನ್ಮದಾಗ ಎಲ್ಲಿ ಯಾವ ಕೇಸ್ನಾಗ ಸೋತಿರ್ಬಿಡ್ದು ಅಂತ ಒಂದ್ ಚಲೋ ಲಾಯರ್ನ ನೋಡ್ಕೊಂಡ್ ಬರ್ತೀನಿ ತಡಿ. ಅಪ್ಪ, ನಂಗೊಬ್ರು ಲಾಯರ್ ಗೊತ್ತದಾರ. ಅವರು ಎಂತ ಕ್ರಿಮಿನಲ್ ಕೇಸ್ ಇದ್ರು ಒಂದ್ರಾಗನು ಸೋತದ ಇಷ್ಟನೇ ಇಲ್ಲ ಅಂತ. ಅವರು ನಿರಪರಾಧಿಗಳಾದ್ರ ಅಪರಾಧಿ ಮಾಡಿದ್ರು ಸೋಲ್ಸ್ಯಾರ, ಅಪರಾಧಿಗಳನ್ನ ನಿರಪರಾಧಿ ಮಾಡಿ ಸೋಲ್ಸ್ಯಾರ. ಒಟ್ಟ ಯಾರನ್ನೂ ಅವ್ರ ಮುಂದೆ ಗೆಲ್ಲಕ ಬಿಟ್ಟಿಲ್ಲ ಅಂತ. ಅಂತ ಇದ್ರಾಗ ಗೆಲುವಿನ ಇದ್ರಾಗ ಅವರೇ ಅಂತ ನೋಡು ವಾದ ವಿವಾದದೊಳಗ. ನನಗೂ ಪರಿಚಯ ಇದ್ರು ಅಂದ್ರೆ ನಮ್ಮ ಫ್ರೆಂಡ್ ಅಪ್ಪನ ಅವರು. ನಾ ಬೇಕಿದ್ರೆ ಮಾತಾಡ್ತೀನಿ ತಗೋ. ನಾ ಮಾತಾಡಿ ಇದು ಹಿಂಗೈತೆ ಅಂತ ಅವ್ರ ಮನೆಗೆ ಹೋಗಿ ನಮ್ಮ ಫ್ರೆಂಡ್ ಕರ್ಕೊಂಡು ಅವ್ರ ಅಪ್ಪನ ಎಲ್ಲ ಹೆಂಗಿದ್ರು ಎಲ್ಲ ತಿಳಿಸ್ತೀನಿ, ಹಿಂಗ ಹಿಂಗ ಅಂತಂದು ಸೂಸಕ ಮತ್ತೆ ಹಿಂಗ ಕೇಳ್ರಿ, ಮತ್ತೆ ನೀವ್ ಏನ್ ಫೀಸ್ ಕೇಳ್ತೀರಿ ಅಂತೆಲ್ಲ ಹೇಳಿ ನಾ ಮಾತಾಡ್ಕೊಂಡ್ ಬರ್ತೀನಿ ತಗೋ. ಅಲ್ಲೋ, ನೀನು ಇನ್ನ ನೋಡಿ ಮಾತಾಡ್ಕೊಂಡ್ ಬರೋಷ್ಟು ಟೈಮ್ ಇಲ್ಲ. ಯಾಕಂದ್ರೆ ಟೈಮಿಂಗು ಕೋರ್ಟಿಗೆ ಅಟೆಂಡ್ ಆಗೋದು ನಾಳೆ ಕೊಟ್ಟಾರ. ನಾಳೆ ಎಷ್ಟೊತ್ತಿದ್ರು ಅಟೆಂಡ್ ಆಗಬೇಕಂತ. ಇಲ್ಲಾಂದ್ರೆ ಪೊಲೀಸರು ಬಂದ್ ಮನೆಗೆ ಬಂದು ಕರ್ಕೊಂಡು ಹೋಗ್ತಾರಂತ ನಮ್ಮನ್ನ. ಅದಕ್ಕೆ ನಾವಾಗೆ ಮರಿದಿಂತ ನಾವು ಒಬ್ಲ ಯಾರನ್ನ ಕರ್ಕೊಂಡು ಹೋಗೋದು ಉತ್ತಮ. ಈಗ ಫೋನ್ ಹಚ್ಬಿಡು ಹಂಗಿದ್ರೆ. ಫೋನ್ ಹಚ್ಚಿ ಮಾತಾಡಿ ಮತ್ತೆ ನಾಳೆಯಿಂದನ ಕೇಸಿಗೆ ಅವರು ಬರ್ಲಿ ಅವರು, ಮತ್ತೆ ಎದುರು ಅವ್ರು ವಕೀಲ ಏನ್ ಮಾತಾಡೋಣ, ಅವ್ರ ವಕೀಲ ಏನ್ ಮಾಡ್ತಾನ, ಅದಕ್ಕೆ ಮತ್ತೆ ಇವರು ಉತ್ತರ ಕೊಡಕ್ ಸಜ್ಜ ಆಗ್ಬೇಕಲ್ಲ. ಅದಕ್ಕೆ ಇವತ್ತ ಏನ ಫೋನ್ ಹಚ್ಬಿಡು ಹಂಗಿದ್ರ. ಹಲೋ.
ಹಾಂ, ಹೇಳಿ ರಾಜು.
ಅಲ್ಲಿ ತರುಣ ಎಲ್ಲಿದಿಲ್ಲ?
ಮನೆಗಿದ್ನಪ್ಪ. ಏನೋ ಬರ್ಲಾ ಎಲ್ಲಾರ ಹೊರ ಬರ್ಲಾ?
ಏ ಇಲ್ಲ ಇಲ್ಲ, ಮನೆಗಿದ್ರ ಚಲೋ ನಾಟ್ಬಿಡು. ನಾ ಮತ್ ಮನೆಗ ನಮ್ಮ ಅಪ್ಪರಿಗೆ ಹೇಳ್ಬೇಕಂತನ ಇತ್ತು. ಒಂಚೂರು ನಿಮ್ಮ ಅಪ್ಪರಿಗೆ ಫೋನ್ ಕೊಡ್ತೀನಿ, ಅದರ ನಿಮ್ಮ ಅಪ್ಪರ ಮನೆಗ?
ಹಾಂ, ಅಪ್ಪಾರ ಅದಾರ, ಈ ಕೋರ್ಟ್ಲಿಂತ್ರ ಬಂದ್ರು. ಅಪ್ಪರ್ಗೆ ಕೊಡ್ಲಾ? ಹಾಂ, ಕೊಡ್ತೀನಿ ಹಂಗಿದ್ರೆ, ಯಾಕೆ ಕೊಡ್ತೀನಿ.
ಹಲೋ ಹಲೋ, ನಮಸ್ಕಾರ ರೀ ಅಂಕಲ್. ಹಾ ನಮಸ್ಕಾರಪ್ಪ. ಹಾ ಹೇಳಿದೆ ತರುಣ, ನಮ್ಮ ತರುಣನ್ ಫ್ರೆಂಡ್ ಅಂತಲ್ ನೀನು. ಹೇಳಪ್ಪ, ಏನ್ ವಿಚಾರ? ಅಂಕಲ್, ಇದು ಒಂಚೂರು ನಮ್ಮ ಮನೆ ಪ್ರಾಬ್ಲಮ್ ರೀ. ನೀವು ಒಂದ್ ಸ್ವಲ್ಪ ನಮ್ದು ಕೇಸ್ ತಗೋತೀರಿ ಅಂಕಲ್? ತಗೋತೀನಿ ತಗೋರಪ್ಪ, ನಮ್ದು ಇರೋದ ಅದು ಡ್ಯೂಟಿ ಎಲ್ಲ. ಕೇಸ್ ತಗೋತೀರಿ ಅಂತ ಯಾಕೆ ಹೇಳ್ತಿದ್ದಿ? ಅದ್ರಾಗ ನನ್ನ ಮಗನ ಫ್ರೆಂಡ್ ಅಂತ ಬೇರೆ ಹೇಳ್ತಿದ್ದಿ. ಏನ್ ಪ್ರಾಬ್ಲಮ್ ಹೇಳು. ನಾನು ಸ್ವಲ್ಪ ಡೀಟೇಲ್ ಆಗಿ ನನಗೆಲ್ಲ ವಿವರವಾಗಿ ಹೇಳು. ನಾನು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡ್ರೆ ನಿಮ್ಗೆ ಏನಾರ ಹೇಳಕ್ಕಾಗತ್ತ. ಅಂಕಲ್, ಅದೇನಾತಂದ್ರಿ?
ಓ ಹೌದಾ, ಇಷ್ಟೆಲ್ಲ ಆಗೈತಾ? ಸರಿ ಸರಿ, ನಾಳೆಗೆ ಎಲ್ಲ ಡೇಟ್ ಇರೋದು. ಹಂಗಿದ್ರೆ ನೀವು ನಾಳೆ ಕೋರ್ಟಿಗೆ ಬರ್ರಿ. ಯಾರು ಎದುರು ವಕೀಲ ಅಂತ ತಿಳ್ಕೊರಿ ಸ್ವಲ್ಪ. ನಾನು ಏನು ಉತ್ತರ ಕೊಡ್ಬೇಕು ನಾ ಎಲ್ಲ ಕೊಡ್ತೀನಿ. ನೀವೇನು ಭಯ ಪಡಕ್ ಹೋಗ್ಬೇಡ್ರಿ. <laughs> ಆಕಿ ಇನ್ನ ಹೆಸರು, ಆಕಿಗೇನ್ ಗೊತ್ತಿರುತ್ತೆ? ಯಾವ್ದೋ ಒಬ್ಬ ಲಾಯರ್ ಏನೋ ತಲೆ ತುಂಬಿರ್ತಾನ, ಆಕಿಗೇನ್ ಗೊತ್ತಾಗಿಲ್ಲ. ಆ ಲಾಯರ್ ಮಾತು ಕೇಳ್ಕೊಂಡು ಏನ್ ಕೇಸ್ ನಡ್ಸ್ಬಿಟ್ರ ಏನ್ ನಿಮ್ಮನ್ನೇನ್ ಹಿಡಿದು ಜೈಲ್ ಹಾಕಿಸ್ತೀನಿ ಹಂಗಿಂಗ ಅಂತಂದು ಏನೋ ಒಂದು ಹುರುಪ್ನಾಗ ಅದಾಳ. ಆಕಿಗೇನ್ ಹೆಂಗ್ ಬುದ್ಧಿ ಕಲ್ಸ್ಬೇಕು ನಂಗೆ ಗೊತ್ತೈತೆ, ನಾ ಕಲಿಸ್ತೀನಿ ತಗೋರಿ. ನೀವೇನ್ ಇದು ಮಾಡಕ್ ಹೋಗ್ಬೇಡ್ರಿ. ನಾಳೆ ಬರ್ರಿ ಹಂಗಿದ್ರ. ಅಂಕಲ್, ಮತ್ತು ಫೀಸ್ ರೀ? ಮೊದಲ ಕೇಸ್ ಒಂದು ಶುರುವಾಗ್ಲಿ, ನಾನೆಲ್ಲ ಕೇಸ್ ಸ್ಟಾರ್ಟ್ ಆದಾಗೆಲ್ಲ ನಿಮಗೆ ಹೇಳ್ತೇನಂತ. ಫೀಸಿಂದ ನೀವೇನ್ ತಲೆ ಕೆಡ್ಸ್ಕೊಬೇಡ, ನಾ ಎಲ್ಲ ಹೇಳ್ತೀನಿ ತಗೋ. ಹಾ ಆಯ್ತು ತಗೋರಿ ಅಂಕಲ್. ನಾಳೆ ಎಷ್ಟೊತ್ತಿಗೆ ಬರೇನ್ರಿ? ನಾಳೆ 10 ಗಂಟೆ ಅನ್ನೋಷ್ಟೊತ್ತಿಗೆ ಅಲ್ಲಿರ್ಬೇಕು ಕೋರ್ಟಿನ ಇದ್ರೊಳಗೆ. 10 ಗಂಟೆಯಿಂದ ಸ್ಟಾರ್ಟ್ ಆಗ್ತೋಗು. ಮತ್ತು ನಿಮ್ಮ ಟೈಮಿಂಗ್ ಯಾವಾಗಾಯ್ತು ಅಂತ ನೋಡ್ಕೊಳಕ್ ಬರುತ್ತೆ, ಅಲ್ಲಿ ಎಷ್ಟೊತ್ತಿಗೆ ಕರೀತಾರಂತ. ನೀವು ಆದ್ರೆ 10 ಗಂಟೆ ಅನ್ನೋಷ್ಟೊತ್ತಿಗೆ ಅಲ್ಲಿ ಹಾಜರಿರ್ಬೇಕು. ಹಾಂ ಅಂಕಲ್, ಹಂಗಿದ್ರೆ ನಾವು 9:30 ಅನ್ನೋಷ್ಟೊತ್ತಿಗೆ, ನಾವು ಇವತ್ತು 10 ಗಂಟೆ ಅನ್ನೋಷ್ಟೊತ್ತಿಗೆ ಅಲ್ಲಿ ಇರ್ತೀವಿ ತಗೋರಿ ಅಂಕಲ್. ಹಾಂ, ಓಕೆ ಓಕೆ. ಹಾಂ ಅಪ್ಪ, ಅಂಕಲ್ ಕೊಟ್ಟಾಗ ಎಲ್ಲ ಮಾತಾಡೀನಿ, ಹೆಂಗೂ ಹೇಳೀನಿ. ಅವ್ರು ಏನೇನಾಕತ್ತಾರ, ಅಕ್ಕಿ ಏನು ತಿಳಿಲಾರ್ದೆ ಅವ್ನ ನಮ್ನಿ ಇದಳ, ಯಾರ ಏನೋ ಲಾಯರ್ನ ಕೇಸ್ ಗೆಲ್ಸ್ಕೊಡ್ತೀನಿ, ಅವ್ರ ಜೈಲಿಗೆ ಹಾಕಿಸ್ತೀನಿ ಅಂತಂದು ರೊಕ್ಕದ ಆಸೆ ಕೇಳ್ತಾನ. ಅದನ್ನ ನಂಬ್ಕೊಂಡು ನಮ್ಮ ಕೇಸ್ ಹಾಕ್ಯಾಳ ಅಕ್ಕಿ. ಅಕ್ಕಿಗೂ ಬುದ್ಧಿ ಕಲಿಸ್ತೀನಿ, ಎಲ್ಲ ಯಾರಿಗೂ ಇದು ಮಾಡ್ತೀನಿ. ನೀವೇನು ಚಿಂತೆ ಮಾಡಬೇಡ್ರಿ. ನಾಳೆ 10 ಗಂಟೆ ಸುಮಾರು ಅನ್ನೋಷ್ಟೊತ್ತಿಗೆ ಕೋರ್ಟ್ನಾಗ ಇರ್ಬೇಕಂತ ಹೇಳ್ಯಾರ. ನಾಳೆ ಜಲ್ದಿ ಹಂಗಿದ್ರೆ ಕೋರ್ಟಿಗೆ ಹೋಗ್ಬಿಡೋಣ ಜಲ್ದಿ.
ಹ್ಞೂ, ಹಂಗಿದ್ರ 9 ಗಂಟೆ ಅಂದ್ರೆ ಬಿಟ್ಬಿಡ್ರಿ. 9:30ಗೆ ಅಲ್ಲೇ ಕೋರ್ಟಿನ ಹಾಲ್ನಾಗ ಇರ್ರಿ. ಯಾಕೆ ಬೇಕು ಮತ್ತೆ ಹೆಚ್ಚು ಕಮ್ಮಿ ಹೋಗಿ ಲಾಯರ್ ಮತ್ತೆ ಸಿಟ್ಟಾಗೋದು ಬೇಡ, ಮೊದ್ಲೇ ಇದ್ಬಿಡ್ರಿ ಅಲ್ಲಿ.
ಬೇ ಯವ್ವ, ನಾವಷ್ಟ ಹೋಗಕ್ ಬರಲ್ಲ, ನೀವು ಇಬ್ರು ಬರ್ಬೇಕು.
ಏ ಬೇಡ, ನಾವು ಇಬ್ರು ಯಾಕೆ ಬರೋಣ? ಹೆಣ್ಮಕ್ಳು ನಮ್ದೇನಿರುತ್ತೆ ಅಲ್ಲಿ ಕೆಲಸ? ನೀವು ಗಂಡ್ಮಕ್ಳದಪ್ಪ, ಹೋಗಿ ಅಲ್ಲಿ ಏನು ನೋಡ್ಕೊರಿ. ನಾವು ಬಂದು ಏನು ಮಾಡೋಣ ಅಲ್ಲಿ?
ಏ ಹಂಗಲ್ಲಲ್ಲಿ, ಆಕಿ ಕೇಸ್ ಹಾಕಿರೋದು ಬರೀ ನಮ್ಮಿಬ್ಬರ ಮ್ಯಾಗ ಅಷ್ಟ ಅಲ್ಲ, ನಿಮ್ಮಿಬ್ಬರ ಮ್ಯಾಗನು ಹಾಕ್ಯಾಳ. ಇದ್ರೊಳಗ ನಾಲ್ಕು ಮಂದಿ ಹೆಸರು ಮೆನ್ಷನ್ ಮಾಡ್ಯಾಳ ಗಂಡನ್ ಬಿಟ್ಟು. ಹಂಗಾಗಿ ಯಾರ ಹೆಸರು ಮೆನ್ಷನ್ ಮಾಡಿರ್ತಲ್ಲ ಅವರು ಅಷ್ಟ್ರು ಅಲ್ಲಿ ಕೋರ್ಟಿಗೆ ಹಾಜರಾಗಬೇಕು. ಅಲ್ಲಿ ವಕೀಲರೆಲ್ಲರೂ ನಾವು ಏನೇನ್ ಬೇಕೋ ಅದನ್ನ ಕ್ವಶನ್ ಕೇಳ್ತಾರ, ಅದಕ್ಕೆ ಉತ್ತರ ಕೊಡ್ಬೇಕು.
ಹೌದಾ? ನಮ್ಮನ್ನು ಕರ್ಕೊಂಡು ಹೋಗ್ತೀರಿ? ಅಲ್ಲ ರೀ, ನನಗೆ ಮೊದ್ಲ ಕೈಕಾಲು ತರ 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 ನಡ್ಕತೈತಿ. ಈಗ ಅಲ್ಲಿ ಹೋದ್ರಂತೂ ಇನ್ನ ನನಗೆ ಏನಾರ ಸತ್ಯ ಬಾಯ್ಬಿಟ್ನಂದ್ರ ನನಗೆ ಆಗಲ್ ಬಿಡ್ರಿ. ಏನಾರ ಜ್ವರ ಬಂದವ ಜಡ್ ಬಂದವ ಅಂತಂದು ಹೇಳಿ ಸುಮ್ಮನೆ ಬರಲ್ಲ ಅಂತ ಹೇಳ್ಬಿಡ್ರಿ.
ಹಂಗ ಕೋರ್ಟಿಗೆ ಹೇಳಕ್ ಬರಲ್ಲ. ಜ್ವರ ಪರ ಬಂದಿದ್ರು ಎಲ್ಲದಕ್ಕೂ ದಾಖಲೆ ಕೇಳ್ತತಿ, ಇದು ಡಾಕ್ಟರ್ದು ಇದನ್ ಕೇಳ್ತತಿ, ಇಲ್ಲಾಂದ್ರ ಅವ್ರ ಖುದ್ದಾಗಿ ತಪಾಸಣೆ ಮಾಡಿಸ್ತಾರ. ಹಂಗೆಲ್ಲ ಏನ್ ಹೇಳಕ್ ಬರಲ್ಲ. ಸುಮ್ಮನೆ ಅವೆಲ್ಲ ಯಾಕೆ ರಿಸ್ಕ್, ಸುಳ್ಳು ಹೇಳಕತ್ತಾರ ಅಂತ ಇನ್ನೊಂಚೂರು ಅನುಮಾನ ಬರುತ್ತೆ. ಬೇಡ, ಹೋಗೋಣ. ಈ ನಮ್ಮ ವಕೀಲ ಎಲ್ಲ ನೋಡ್ಕೋತೀನಿ ಅಂತ ಹೇಳನಿಲ್ಲ, ನಿನ್ನಲ್ಲಿ ಮಾತಾಡ್ಸ್ಕೊಡಲ್ ತಗೋ. ಎಲ್ಲಾ ವಕೀಲ್ನ ಮಾತಾಡ್ತಾನ, ಸುಮ್ಮನೆ ಇರು. ಅವ್ರ ವಕೀಲರು ಎಲ್ಲ ಹೇಳ್ಕೊಡ್ತಾರ, ಹಿಂಗ್ ಹೇಳ್ಬೇಕು, ಹಿಂಗ ಮಾತಾಡ್ಬೇಕು ಅಂತ. ಅದ್ರಂಗ್ ಮಾತಾಡಿದ್ರೆ ಸಾಕು.
ಹೌದಪ್ಪ, ಅಂದ್ರೆ ನಮ್ಗೇನು ಸ್ವಂತ ಬುದ್ಧಿಯಲ್ಲಿ ಮಾತಾಡೋದಿಲ್ಲ ಹೋದಿಲ್ಲ, ಎಲ್ಲ ವಕೀಲರು ಹೇಳ್ದಂಗೆ ಮಾತಾಡ್ಬೇಕು ಹೋದಿಲ್ಲ.
ಎಲ್ಲಾ ವಕೀಲರು ತಯಾರು ಮಾಡ್ಕೊಂಡು ಒಂದು ಲಿಸ್ಟ್ ಬರ್ಕೊಂಡ್ ಬಂದಿರ್ತಾರ. ಅವ್ರ ಹಿಂಗ್ ಕ್ವಶನ್ ಕೇಳ್ತಾರ, ಆ ಕ್ವಶನ್ ನೀವು ಹಿಂಗ ಉತ್ತರ ಕೊಡ್ರಿ, ಮತ್ತೆ ಏನು ಬೇರೆ ಉತ್ತರ ಕೊಡ್ಬೇಡ್ರಿ ಅಂತಂದು ಅದ್ರ ಪ್ರಕಾರ ನಮ್ಗ ಬಾಯ್ಪಾಠ ಹಾಕಿಸ್ತಾರ. ಅದನ್ನ ನಾವ್ ಅಲ್ಲಿ ಹೇಳ್ಬಿಟ್ರೆ ಆತು.
ಯಪ್ಪ ದೇವ್ರೆ, ಹಂಗಾದ್ರೆ ರೆಡಿ ಇಲ್ಲ. ಅದೇನೋ ಪಿಕ್ಚರ್ನಾಗ ಟಿವಿಯಾಗ ತೋರಿಸ್ತಾರಲ್ರಿ, ಅವರೊಂದು ಕ್ವಶನ್ ಕೇಳ್ತಾರ, ಇವ್ರೊಂದು ಕ್ವಶನ್ ಕೇಳ್ತಾರ. ಅವಾಗ ಹೆಂಗ ಮಾಡಿ ಬಾಯ್ ಬಿಡಿಸ್ಬಿಡ್ತಾರಲ್ಲ, ಹಂಗೇನಾರ ಆದ್ರ ಅದಕ್ಕೆ ಅಂಜಿಕೆ ನನಗೆ. ಮೊದ್ಲ ಧೈರ್ಯ ಕಮ್ಮಿ, ಅದಕ್ಕೆ ಹೇಳಿದೆ.
ಏ ಏನಾಗಲ್ಲೇ, ಮೊದ್ಲ ಒಂದನೇ ದಿವ್ಸ ಅಷ್ಟ ಒಂಚೂರು ಭಯ ಅನ್ಸುತ್ತೆ, ಕೋರ್ಟಿಗೆ ಹೋಗಿರ್ತಿ ಫಸ್ಟ್ನೇ ದಿವ್ಸ. ಆಮೇಲೆ ಏನಾಗಲ್ಲ, ಎಲ್ಲ ರೂಢ ಆಗುತ್ತೆ. ಮುಂದ್ ನೋಡೋಣ ಅದ್ ಹೆಂಗ್ ಹೆಂಗ್ ಬರುತ್ತೆ ಹಂಗ. ಈಗಂತೂ ಇನ್ನ ಕೇಸು ಶುರುವಾಗಿಲ್ಲ. ಅವರು ಒಂದಿಟ್ಟು ಇನ್ನ ಕ್ವಶನ್ ಕೇಳ್ತಾರ, ಎದುರು ವಕೀಲ ಹೇಳಿರ್ತಾನ ಹಿಂಗ ಹಿಂಗ ಅಂತ. ಜಡ್ಜು ಏನಮ್ಮ ಹಿಂಗಂತ ಅಪಾದನೆ ಐತೆ, ಮತ್ತೆ ಹಿಂಗ್ ಮಾಡಿರೇನೋ ಏನು ಹಿಂಗ ಅಂತೆಲ್ಲ ಕೇಳ್ತಾರ. ಇವ್ರೇನ್ ವಕೀಲರು ಹೇಳಿರ್ತಾರಲ್ಲ ಅದ್ರಂಗ ಹೇಳು. ಇಲ್ಲ ನಮ್ಮ ಇವ್ರು ಸುಳ್ಳು ಹೇಳ್ಯಾರ ಹಂಗ ಹಿಂಗ ಅಂತ ಹೇಳ್ಕೊಟ್ಟಿರ್ತಾನ, ಅದ್ರಂಗ ಹೇಳು. ಆಯ್ತು, ಅಷ್ಟ ಏನ್ ಆಗಂಗಿಲ್ಲ. ಅದ್ರ ಮ್ಯಾಗ ಈ ಅಷ್ಟ್ರೊಳಗ ಈ ವಕೀಲಿಗ ಕೊಂಡ್ಕೊಳಕ್ಕೂ ಬರುತ್ತೆ. ಆಮೇಲೆ ಈ ನಮ್ಮ ವಕೀಲ್ ಶಾಣೆ ಅದಾನ ಅಂತಂದ್ರಲ್ಲ, ಅವ್ರು ಏನಾರ ಅದಕ್ಕೊಂದ್ ಏನೋ ಸೃಷ್ಟಿ ಮಾಡ್ತಾರ, ಮುಂದೆ ಏನೋ ಹೋಗ್ಲಾರ್ದಂಗ್ ಮಾಡ್ತಾರ. ನೀ ಚಿಂತೆ ಮಾಡ್ಬೇಡ, ನೋಡೋಣ ತಗೋ, ನಾಳೆ ಬೆಳಕೊಂದ ಹರಿಲಿ.
ಯಾರು ಇದು ಫೋನ್? ಅವಾಗಿಂದ ರಿಂಗ್ ಆಗತೈತಿ, ಯಾರು ಎತ್ತವಲ್ರಿ ಇದನ್ನ. ನನಗ ಈ ನಂಬರ್ ಹೊಸದೈತಲ್ಲ. ಹಲೋ ಹಲೋ ಲಕ್ಷ್ಮಕ್ಕರ, ನಾನ್ರಿ ಮೀನಾ ರೀ.